ನಗರದ ಕಲಾಭವನದಲ್ಲಿ ಯಾದವ ಸಂಘ, ಯಾದವ ಯುವ ವೇದಿಕೆ, ಯಾದವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಯಾದವ ಸಮುದಾಯ ಭವನ ವಿದ್ಯಾರ್ಥಿ ನಿಲಯದ ಶಂಕುಸ್ಥಾಪನೆ ಹಾಗೂ ಯಾದವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಅವರು, ಯಾದವ ಸಮುದಾಯಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸವಿದೆ. ಶ್ರೀಕೃಷ್ಣ ಭಗವದ್ಗೀತೆಯ ಬೋಧಿಸುವ ಮೂಲಕ ಶ್ರೇಷ್ಠ ತತ್ವಜ್ಞಾನಿಯಾಗಿದ್ದಾರೆ. ಇಡೀ ಪ್ರಪಂಚಕ್ಕೆ ಬೋಧನೆ ಮಾಡಿದಂತಹ ತತ್ವಜ್ಞಾನಿ. ಇಂತಹವರ ಸಮುದಾಯ ಆರ್ಥಿಕವಾಗಿ ಇಂದಿಗೂ ಹಿಂದುಳಿದಿದೆ. ಸಮುದಾಯದವರು ಎಷ್ಟೇ ಕಷ್ಟ ಇದ್ದರೂ ತಮ್ಮ ಮಕ್ಕಳಿಗೆ ಕನಿಷ್ಠ ಪದವಿಯವರೆಗೆ ಆದರೂ ಶಿಕ್ಷಣ ನೀಡಬೇಕು. ಶೈಕ್ಷಣಿಕವಾಗಿ ಮುಂದುವರಿದು ಸರ್ಕಾರ ಮಟ್ಟದ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು. ಆಗಲೇ ಸಮುದಾಯ ಸಮಾಜದಲ್ಲಿ ಮುನ್ನೆಲೆಗೆ ಬರಲು ಸಾಧ್ಯವಾಗುತ್ತದೆ ಹಾಗೂ ಸಮುದಾಯದ ಅಭಿವೃದ್ಧಿಗೋಸ್ಕರ ಬೇಕಾದಂತಹ ಅಭಿವೃದ್ಧಿ ಪರವಾದ ಕೆಲಸಗಳನ್ನು ಮಾಡಿಕೊಡಲು ಸದಾ ಸಿದ್ಧವಾಗಿರುವುದಾಗಿ ಹೇಳಿದರು. ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮಕ್ಕೂ ಮೊದಲು ನಗರದ ಪ್ರಮುಖ ಬೀದಿಗಳಲ್ಲಿ ಕೃಷ್ಣನ ಭಾವಚಿತ್ರವನ್ನು ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮುದಾಯದ ಅಧ್ಯಕ್ಷ ಬಿಪಿ ಕೃಷ್ಣಮೂರ್ತಿ, ಆಂಧ್ರಪ್ರದೇಶದ ಮಾಜಿ ಸಚಿವ ರಘುವೀರ್ ರೆಡ್ಡಿ, ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು, ವಿಧಾನ ಪರಿಷತ್ ಸದಸ್ಯ ಹಾಗೂ ರಾಜ್ಯ ಯಾದವ ಸಮುದಾಯದ ಅಧ್ಯಕ್ಷ ಡಿಟಿ ಶ್ರೀನಿವಾಸ್, ಮಾಜಿ ಶಾಸಕಿ ಜ್ಯೋತಿ ರೆಡ್ಡಿ, ಸಿಆರ್ ನರಸಿಂಹಮೂರ್ತಿ, ಮಧುಗಿರಿ ತಹಸೀಲ್ದಾರ್ ಶ್ರೀನಿವಾಸ್, ಸಮುದಾಯದ ಮುಖಂಡರಾದ ನರಸಿಂಹಮೂರ್ತಿ, ಅಶ್ವಥ್ ನಾರಾಯಣ್ ಗೌಡ, ಮುನಿ ಲಕ್ಷ್ಮಮ್ಮ, ದೊಡ್ಡಪ್ಪಯ್ಯ, ಕೃಷ್ಣಪ್ಪ, ಸಿದ್ದಿಗೌಡ, ಅಂಬರೀಶ್, ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಗೌರಿಬಿದನೂರು ವರದಿಗಾರರು ಧನಂಜಯ ಎಚ್ಪಿ.
ಒಂದು ಮೆರವಣಿಗೆಯ ಮೂಲಕ ಶ್ರೀಕೃಷ್ಣನ ಒಂದು ಮೂರ್ತಿಯನ್ನು ಮೆರವಣಿಗೆ ಮೂಲಕ ತಂದು ಇಲ್ಲಿ ಈ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ರಿ. ಅದು ಕೂಡ ಈ ಒಂದು ಕಲಾಭವನ ತುಂಬಿ ತುಳುಕುವ ಮಟ್ಟದಲ್ಲಿ, ತುಂಬಿ ಹೊರಗಡೆಯೂ ಕೂಡ ನಿಂತ್ಕೊಳ್ಳುವಂಥ ಒಂದು ಮಟ್ಟದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಈ ಒಂದು ಯಾದವ ಸಂಘ ಏನು ಒಂದು ಸಮುದಾಯ ಭವನವನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ, ವಿದ್ಯಾರ್ಥಿ ಭವನವನ್ನು ಕಟ್ಟಿ ಅದು ವಿದ್ಯಾರ್ಥಿ ನಿಲಯವನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆಲ್ಲ ಸಹಕಾರ ಕೊಡೋಕ್ಕೆ ಬಂದಂಥ ಎಲ್ಲವರನ್ನ ನೋಡಿದರೆ ನೀವು ಈ ಸಮುದಾಯ ಎಷ್ಟು ಒಗ್ಗಟ್ಟಿನಿಂದ ಇದೆ ಅನ್ನೋದನ್ನು ನಮಗೆ ತೋರಿಸ್ಕೊಡ್ತಾ ಇದೆ. ಒಂದು ಹೇಳ್ತೀನಿ, ಇವತ್ತು ಯಾದವ ಸಮುದಾಯ ಅಂತಂದರೆ ಶ್ರೀಕೃಷ್ಣನ ವಂಶಸ್ಥರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ಯಾದವರಿಗೆ. ಶ್ರೀಕೃಷ್ಣ ಏನು ತನ್ನ ಭಗವದ್ಗೀತೆಯ ಮೂಲಕ ತತ್ವ ಉಪದೇಶವನ್ನು ಮಾಡಿದರೆ ಇಡೀ ಪ್ರಪಂಚದಲ್ಲಿ ದೊಡ್ಡ ಫಿಲಾಸಫರು, ತತ್ವಜ್ಞಾನಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇಡೀ ಪ್ರಪಂಚ ಇವತ್ತು ಅವ್ರನ್ನ ಪೂಜಿಸ್ತಾ ಇದೆ. ಅಂತ ಒಂದು ಮಹನೀಯರನ್ನ ಒಂದು ವಂಶಸ್ಥರಾಗಿ ನೀವೆಲ್ಲ ಹೇಳ್ಕೊಳ್ಳೋದು ಒಂದು ದೊಡ್ಡ ಹೆಮ್ಮೆ ಅಂತ ನನ್ನ ಭಾವನೆ. ಇಂಥ ದೊಡ್ಡ ಸಮುದಾಯದಲ್ಲಿ ಒಂದು ಕೊರತೆ ಏನಂತ ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಿರೋದೇ ಒಂದು ದೊಡ್ಡ ಕೊರತೆ. ಇಷ್ಟು ತತ್ವಜ್ಞಾನವನ್ನ ಇಡೀ ಪ್ರಪಂಚಕ್ಕೆ ಹರಡಿರ್ತಕ್ಕಂಥ ಶ್ರೀಕೃಷ್ಣನ ವಂಶಸ್ಥರಾಗಿ ವಿದ್ಯೆಯಲ್ಲಿ ಇನ್ನೂ ಮುಂದುವರಬೇಕಾಯ್ತು. ನೀವು ವಿದ್ಯೆಯಲ್ಲಿ ಇನ್ನೂ ಸಾಧನೆಯನ್ನು ತೋರಿಸ್ಬೇಕಾಯ್ತು. ನಮ್ಮ ನರಸಿಂಹಮೂರ್ತಿಯವರು ಹೇಳಿದಂಗೆ ಕೇವಲ ಸಣ್ಣ ಪುಟ್ಟ ಉದ್ಯೋಗ ಅಲ್ಲದೆ ದೊಡ್ಡ ದೊಡ್ಡ I P S, I A S, ದೊಡ್ಡ ದೊಡ್ಡ ಆಡಳಿತ ನಡೆಸುವಂಥ ಒಂದು ಹುದ್ದೆಯಲ್ಲಿ ಇರಬೇಕಾಗಿತ್ತು ಅನ್ನೋ ಒಂದು ಭಾವನೆ. ಅಂಥ ಹುದ್ದೆಯಲ್ಲಿ ಇರಬೇಕಾದಂಥವ್ರು, ವಿದ್ಯೆಯಲ್ಲಿ ಮುಂದುವರಿರಬೇಕಾದಂಥವ್ರು ಇಡೀ ಕೃಷ್ಣ ಶ್ರೀಕೃಷ್ಣ ಇಡೀ ಜನತೆಗೆ ಬೋಧನೆ ಮಾಡಿದರೆ ಧರ್ಮವನ್ನು ಉಳಿಸಿ, ಯಾವುದು ಅಧರ್ಮ ಅದನ್ನು ನಾಶ ಮಾಡಿ ಧರ್ಮವನ್ನು ಉಳಿಸೋಕ್ಕೆ ಹೋರಾಟ ಮಾಡಿದಂಥವ್ರು, ಧರ್ಮ ಬೋಧನೆ ಮಾಡಿದಂಥವ್ರು. ಆಗಲೇ ಕೂಡ ಶ್ರೀಕೃಷ್ಣನ ಚಾಣಕ್ಯತನ, ಚತುರತೆ ಇವತ್ತು ಇಡೀ ಇಂಡಿಯಾ ಎಲ್ಲ ವರ್ಲ್ಡೇ ಪಾಲಿಸ್ತಾ ಇದೆ. ಅಂತ ಒಂದು ಚಾಣಕ್ಯತನ ಇದ್ದಂಥ ಶ್ರೀಕೃಷ್ಣನ ವಂಶಸ್ಥರಾಗಿ ವಿದ್ಯೆಯಲ್ಲಿ ನೀವು ಇನ್ನೂ ಸಾಧನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ವಿದ್ಯೆ ಅನ್ನೋದು ಒಂದು ಶಕ್ತಿ, ನಾಲೆಡ್ಜ್ ಅನ್ನೋದು ಒಂದು ಪವರ್ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಮುಂದಾದರೂ ಕೂಡ ಅದಕ್ಕೆ ನಮ್ಮ ನರಸಿಂಹಮೂರ್ತಿಯವರು, ಈಗ ನಾಣಿಯವರು ಎಲ್ಲ ಸೇರಿ ಪಾಪ ಅಶ್ವತ್ಥನಾರಾಯಣಗೌಡರು ಅವರು ಎಷ್ಟು ಶ್ರಮದಿಂದ ಸೈಟ್ ಕೊಡಿಸಿದೆ ಅನ್ನೋದನ್ನು ಅವರು ನನಗೆ ಹೇಳ್ತಾ ಇದ್ರು. ಅದೇ ಥರ ತಹಸೀಲ್ದಾರರು ಪ್ರಸ್ತಾಪ ಮಾಡಿದರು. ಅವರೆಲ್ಲ ಕಷ್ಟಪಟ್ಟು ಸೈಟನ್ನು ಕೊಡಿಸಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿ ನಿಲಯ ಆಗಬೇಕು, ನಮ್ಮ ಸಮುದಾಯ ಮುಂದೆ ಬರಬೇಕು ಅಂತ ಕಾಳಜಿಯನ್ನು ಅನೇಕ ಮುಖಂಡರು, ನರಸಿಂಹಮೂರ್ತಿಯವರು ಇರ್ಬೋದು, ಹಾಗೆಯೇ ನಮ್ಮ ಅಶ್ವತ್ಥ ನಾರಾಯಣ ಗೌಡರು ಇನ್ನೊಬ್ಬರು ಇದ್ದಾರೆ, ನಮ್ಮ ಡಿ ಡಿ ಪಿ ಅವರು, ನಮ್ಮ ರಾಣಿಯವರು, ಇವರೆಲ್ಲ ಸಮುದಾಯದಲ್ಲಿ ವಿದ್ಯಾರ್ಥಿಗಳು. ಬಿ ಎನ್ ಕೆ ಪಾಪಯ್ಯನವರು ಮಾಜಿ ಶಾಸಕರು, ದಿವಂಗತ ಶಾಸಕರು, ಅವರು ಕೂಡ ಈ ನಿಮ್ಮ ಸಮುದಾಯದಲ್ಲಿ ಈ ಒಂದು ತಾಲೂಕನ್ನು ಆಡಳಿತ ನಡೆಸಿದಂಥವ್ರು. ಅದರಿಂದ ನಿಮ್ಗೇನು ಯಾವುದೇ ಹಿಂಜರಿಕೆ ಬೇಕಾಗಿಲ್ಲ. ಈ ತಾಲೂಕಿನ ಆಳಿದಂಥ ಶಾಸಕರಲ್ಲಿ ದಿವಂಗತ ಪಾಪಯ್ಯನವರು ಕೂಡ ಒಬ್ಬರು ನೀವು ಮರೆಯೋಂಗಿಲ್ಲ. ಅದರಿಂದ ನೀವು ಯಾವುದೇ ಅಂಜಿಕೆ ಅಳುಕಿಗೆ ಒಳಪಡದಲೇ ನಾವು ಕೂಡ ದೊಡ್ಡ ಸಮುದಾಯದಲ್ಲಿ ಬಂದಂಥವ್ರು. ದೊಡ್ಡ ಸಮುದಾಯ ಅಂತಂದ್ರೆ ಇಡೀ ಕರ್ನಾಟಕ ಅಂತ ಅಲ್ಲ, ನಮ್ಮ ನರಸಿಂಹಮೂರ್ತಿಯಲ್ಲಿ ಹೇಳ್ತಾ ಇದ್ರು, ಇಡೀ ಭಾರತ ಖಂಡದಲ್ಲಿ ಯಾವ ರಾಜ್ಯದಿಂದ ಯಾವ ರಾಜ್ಯಕ್ಕೆ ಹೋದ್ರೂ ಕೂಡ ಯಾದವರು ಇದ್ದಾರೆ ಅಂತ ಗುರುತು ಇರುವಂಥ ಒಂದು ಸಮುದಾಯ, ದೊಡ್ಡ ಸಮ ಕೋಟ್ಯಾಂತರ ಜನಸಂಖ್ಯೆ ಇರುವಂಥ ಸಮುದಾಯ. ಅದರಿಂದ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಕಡಿಮೆ ಸಮುದಾಯ ಇದ್ರು ಅದೇನು ಕಡಿಮೆ ಅನ್ನೋದು ಇಪ್ಪತ್ತು ಲಕ್ಷ ಏನು ಕಡಿಮೆ ಇಲ್ಲ, ಅದರಲ್ಲೂ ದೊಡ್ಡ ಸಮುದಾಯಗಳಲ್ಲಿ ಒಂದು ಎರಡು ಮೂರನೇದು ನಾಲ್ಕನೇದು ಬರಬಹುದು. ಇಂಥ ಸಮುದಾಯ ವಿದ್ಯೆಯಲ್ಲಿ ಮುಂದೆ ಬರಬೇಕು.
ಎಲ್ಲರೂ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಮೊದಲೇ ನನ್ನ ಅನಿಸಿಕೆ ಏನಂದರೆ, ಸಮುದಾಯ ಭವನ ಕಟ್ಟೋದಕ್ಕಿಂತ ಮುಂಚೆ ವಿದ್ಯಾರ್ಥಿ ನಿಲಯವನ್ನು ಕೊಟ್ಟು ಅಶ ರೂಮ್ಗಳನ್ನು ಕಟ್ಟಿಸಿ ಅಲ್ಲಿ ವಿದ್ಯಾರ್ಥಿಗಳು ಬಂದು ಅಲ್ಲಿ ಸ್ಟಡಿ ಮಾಡೋದಕ್ಕೆ ಮೊದಲು ಅವಕಾಶ ಮಾಡಬೇಕು. ಈಗ ಈ ಪ್ರತಿಯೊಂದು ಸಮಸ್ಯೆಗಳಿಗೂ ಪ್ರತಿಯೊಂದು ಬಡತನಕ್ಕೂ ಕೂಡ ನಮ್ಮ ದೇಶದ ಸಮಸ್ಯೆಗೆ ಏನಪ್ಪ ಕೊರತೆ ಅಂತಂದ್ರೆ ವಿದ್ಯೆ ಕರೆಕ್ಟಾಗಿ ಇಲ್ಲ, ಗುಣಮಟ್ಟದ ವಿದ್ಯಾಭ್ಯಾಸ ಇಲ್ಲದೆ ಕೊರತೆ. ಅಂತ ವಿದ್ಯಾಭ್ಯಾಸವನ್ನ ಎಷ್ಟೇ ಸಮುದಾಯದಲ್ಲಿ ಬಡತನ ಇದ್ರೂ ಕೂಡ ವಿದ್ಯಾ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕಲ್ಸಕ್ಕೆ ಯಾವತ್ತೂ ಹಿಂದೆ ಮುಂದೆ ಪೋಷಕರು ನೋಡಬೇಡಿ. ಅಟ್ಲೀಸ್ಟ್ ಡಿಗ್ರಿ ಆಗೋವರು ಕೂಡ ಕಷ್ಟಪಟ್ಟು ಒಂದು ವಿದ್ಯಾಭ್ಯಾಸ ಮಾಡಿದ್ರೆ ಸಮಾಜ ಖಂಡಿತ ಮುಂದೆ ಬರುತ್ತೆ ಅಂತ ಹೇಳ್ತಾ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನ ಈಗಾಗಲೇ ಎಪ್ಪತ್ತೈದು ಲಕ್ಷ ರೂಪಾಯಿನ ಸಮುದಾಯ ಭವನಕ್ಕೆ ನಾನು ಕೊಡ್ತೀನಿ ಅಂತ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದೇನೆ. ವಿದ್ಯಾರ್ಥಿ ನಿಲಯಕ್ಕೆ, ಸಮುದಾಯ ಭವನಕ್ಕೆ ಇದು ಕಂಪ್ಲೀಟ್ ಆಗೋವರೆಗೂ ನನ್ನ ಸಹಾಯ ಸಹಕಾರ ಇದ್ದೇ ಇರ್ತದೆ. ಅದೇ ರೀತಿ ನಮ್ಮ ಇನ್ನೊಂದು ಸಂತೋಷದ ವಿಚಾರ ಅಂದ್ರೆ ಧೀರಜ್ ಮುನಿರಾಜ್ ಮುನಿರಾಜ್ ಅವರು, ಅವರು ಕೂಡ ಪಾದರಸದಂಥ ವ್ಯಕ್ತಿ ನಾನು ನೋಡಿದ್ದೀನಿ. ಅಂಥ ವ್ಯಕ್ತಿ ದೊಡ್ಡಬಳ್ಳಾಪುರದಲ್ಲಿ ಅಂಥ ಚಿಕ್ಕ ಸಮುದಾಯ ಇದ್ರೂ ಕೂಡ ಅವರ ಶ್ರಮ ವಹಿಸಿ ಅವರ ಸೇವಾ ಭಾವನೆಯಿಂದಲೇ ಸೇವೆ ನನ್ನಂಗೆ ಅವರು ಕೂಡ ಸೇವೆ ಮಾಡಿ ದೊಡ್ಡಬಳ್ಳಾಪುರದಂಥ ಪ್ರತಿಷ್ಠಿತವಾದಂಥ ಒಂದು ಕ್ಷೇತ್ರದಲ್ಲಿ ಆರಿಸ್ಕೊಂಡು ಬಂದಿದ್ದಾರೆ. ಅವ್ರದ್ದು ಸಹಕಾರ ನಮ್ಮ ತಾಲೂಕಿರ್ತದೆ, ಜನಾಂಗಕ್ಕಿರ್ತದೆ. ಅದ್ದ ಈ ನಾವೆಲ್ಲ ಸೇರಿ ಖಂಡಿತವಾಗೂ ಸಮುದಾಯ ಭವನ ಅಚ್ಚುಕಟ್ಟಾಗಿ ಆಗಂಗೆ, ವಿದ್ಯಾರ್ಥಿನ ಹೆಚ್ಚು ಅಚ್ಚುಕಟ್ಟಾಗಿ ಆಗಂಗೆ ಖಂಡಿತವಾಗಿ ನಾವು ನೋಡ್ಕೊತೀವಿ. ಅದರಿಂದ ನೀವು ಮಾಡ್ಬೇಕಾದ ಕಷ್ಟ, ನಿಮ್ಮ ಮಕ್ಕಳನ್ನ ಯಾವತ್ತೂ ಕೂಡ ಬೇರೆ ಕೆಲಸ ಕಾರ್ಯ ಎಷ್ಟೇ ಕಷ್ಟ ಇದ್ರೂ ಕೂಡ ಮಕ್ಕಳನ್ನ ಕಂಪಲ್ಸರಿಯಾಗಿ ಶಾಲೆ ಕಳಿಸಿ ಅಟ್ಲೀಸ್ಟ್ ಡಿಗ್ರಿ ಮಾಡೋಂಗೆ ಓದಿಸಿ ನಿಮ್ಮ ಬಡತನ, ನಿಮ್ಮ ಸಮಸ್ಯೆ ಏನಿದ್ರು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾ, ಇಂಥ ಒಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇಷ್ಟು ಸಮುದಾಯ ಎಲ್ಲ ಒಗ್ಗಟ್ಟಾಗಿ ಈ ಒಂದು ಸಮಾರಂಭ ನಡೆಸಿಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಹೇಳಿ, ಈ ಪ್ರತಿಪ ಪ್ರತಿಭಾ ಪುರಸ್ಕಾರ ಏನು ಈ ಮಕ್ಕಳಿಗೆ ಕೊಡ್ತಾ ಇದ್ದೇವೆ, ಆ ಮಕ್ಕಳಿಗೆ ಇನ್ನೊಂದ್ಸರಿ ಪ್ರೇರಣೆ ಆಗುತ್ತೆ. ಇನ್ನೊಬ್ಬರು ಮಕ್ಕಳು ಕೂಡ ನನಗೂ ಕೂಡ ಹಿಂಗೆ ಕೊಡ್ತಾರೆ, ಚೆನ್ನಾಗಿ ಓದಿದ್ರೆ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸ್ತಾರೆ ಅಂತ ಅಂದ್ಬಿಟ್ಟು ಬೇರೆ ಮಕ್ಕಳು ಕೂಡ ಚೆನ್ನಾಗಿ ಓದಿ ಅನ್ನೋ ದೃಷ್ಟಿಗೋಸ್ಕರ ಸಮಾಜದ ಮುಖಂಡರು ಇವತ್ತ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾರೆ. ಯಾರಿಂದಲೂ ಕೂಡ ನಮ್ಮಿಂದಲೂ ಕೂಡ ಒಂದು ಹತ್ತು ರೂಪಾಯಿನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ದಲೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟೆಲ್ಲ ಜನಗಳನ್ನು ಕರೆಸಿ ಇಷ್ಟು ಅದ್ಧೂರಿಯಾಗಿ ಮಾಡಿರೋದು ನಿಜವಾಗೂ ವಿಶೇಷ. ಯಾರು ಇಂಥ ಸಮಾರಂಭ ಮಾಡಬೇಕಾದ್ರೆ ಸಹಾಯಸ್ತವನ್ನು ಅವರವರೇ ಅಮೌಂಟ್ ಹಾಕೊಂಡು ಯಾರನ್ನೂ ಹತ್ತು ರೂಪಾಯಿ ಕೇಳ್ದಲೆ ಇಷ್ಟು ದೊಡ್ಡ ಮಟ್ಟದ ಮಾಡಿದಂಥ ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.